ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಒಂದು ಜನಪ್ರಿಯ ಹೋಮ್ ರೆಮಿಡಿ ಬಗ್ಗೆ ಮಾತನಾಡ್ತೀನಿ. ಅಕ್ಕಿ ನೀರಿನಿಂದ ಕೂದಲಿಗೆ ನಿಜವಾಗಿಯೂ ಲಾಭವಾಗತ್ತೇನಾ? ಇದು ಒಂದು ಹಳೆಯ ಜಪಾನೀಸ್ ಮತ್ತು ಚೈನೀಸ್ ಸೌಂದರ್ಯ ರಹಸ್ಯ, ಆದರೆ ಇದು ನಮ್ಮ ಕೂದಲಿಗೂ ಕೆಲಸ ಮಾಡುತ್ತಾ ಅಂತ ನೋಡಿ ತಿಳಿಯೋಣ. ಅಕ್ಕಿ ನೀರಿನ ಇತಿಹಾಸ. ಜಪಾನ್ನ ಯಾಯೋಯಿ ಮಹಿಳೆಯರು ಅಕ್ಕಿ ನೀರನ್ನು ಶತಮಾನಗಳಿಂದ ಬಳಸಿದ್ರು. ಅವರ ಕೂದಲು ದೀರ್ಘ, ಕಪ್ಪು ಮತ್ತು ಹೊಳೆಯುತ್ತಿತ್ತು. ಇಂಥದ್ದೇ ಪ್ರಕ್ರಿಯೆ ಈಗ ಯೂಟ್ಯೂಬ್, ಟಿಕ್ಟಾಕ್ ಎಲ್ಲೆಲ್ಲೂ ಟ್ರೆಂಡ್ ಆಗಿದೆ. ಆದ್ರೆ ನಾವು ಕೂಡ ಇದನ್ನು ಪ್ರಯತ್ನಿಸಬಹುದಾ? ಈ ಲಾಭಗಳು ನಮಗೂ ಸಿಗುತ್ತದಾ? ಅಕ್ಕಿ ನೀರಿನ ಒಳಗಿನ ಪೋಷಕಾಂಶಗಳು. ಅಕ್ಕಿ ನೀರಿನಲ್ಲಿ ಇರುತ್ತದೆ amino acids, vitamin B, A, minerals, antioxidants. ಇವು ಕೂದಲಿನ ಚರ್ಮವನ್ನು ಪೋಷಿಸಿ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಅಕ್ಕಿ ನೀರಿನಿಂದ ಲಾಭಗಳು. ಅಕ್ಕಿ ನೀರಿನ ಲಾಭಗಳು: ಕೂದಲು ಬೆಳವಣಿಗೆ ಹೆಚ್ಚಿಸುವುದು, ಕೂದಲು ಬಿದ್ದೋಡಿಕೆ ಕಡಿಮೆ ಮಾಡುವುದು, ಹೆಚ್ಚು ಹೊಳೆ ಮತ್ತು ನಯಗೊಳಿಸುವುದು, ಕೂದಲಿನ ತುದಿಗಳ ಒಣತನ ಕಡಿಮೆ, ಕೂದಲಿನ ರೋಮಕೋಶಗಳನ್ನು ಬಲಪಡಿಸುವುದು. ಅಕ್ಕಿ ನೀರನ್ನು ಹೇಗೆ ತಯಾರಿಸಬೇಕು? ರೆಸಿಪಿ ಎ. ಅರ್ಧ ಕಪ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಳ್ಳಿ. 2 ಕಪ್ ನೀರಿನಲ್ಲಿ ನೆನೆಸಿ 30 ನಿಮಿಷ ಇರಿಸಿ. ಈ ನೀರನ್ನು ಫಿಲ್ಟರ್ ಮಾಡಿ ಒಂದು ಬಾಟಲಿಗೆ ಹಾಕಿ. ಇಚ್ಛೆ ಇದ್ದರೆ ಈ ನೀರನ್ನು 24 ಗಂಟೆ ಫರ್ಮೆಂಟ್ ಮಾಡಬಹುದು, ಜಾಸ್ತಿ ಪರಿಣಾಮಕಾರಿಯಾಗುತ್ತದೆ. ಕೂದಲು ತೊಳೆಯುವ ನಂತರ ಕೊನೆಗೆ ಈ ಅಕ್ಕಿ ನೀರಿನಿಂದ ರಿನ್ಸ್ ಮಾಡಿ. ಎಚ್ಚರಿಕೆಗಳು. ಎಚ್ಚರಿಕೆ: ಎಷ್ಟು ಬೇಕು ಅಷ್ಟು ಮಾತ್ರ ಬಳಸಿ. ದಿನದಂದೇ ಬಳಸಿ ಅಥವಾ 3 ದಿನ ಒಳಗೆ ಉಪಯೋಗಿಸಿ. ಕೆಲವರಿಗೆ ಅಲರ್ಜಿ ಆಗಬಹುದಾಗಿ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿ. ಕೂದಲಿಗೆ ಒಮ್ಮೆ ಅಥವಾ ವಾರದಲ್ಲಿ 2 ಬಾರಿ ಮಾತ್ರ ಬಳಸಿ. ನಿಜವಾಗಿಯೂ ಕೆಲಸ ಮಾಡುತ್ತದಾ? ಪ್ರತಿಯೊಬ್ಬರ ಕೂದಲು ಟೈಪ್ ಬೇರೆಯಾಗಿರುತ್ತೆ. ಕೆಲವರಿಗೆ ಇದರಿಂದ ಬಹಳಷ್ಟು ಲಾಭವಾಗಬಹುದು, ಕೆಲವರಿಗೆ ಹೆಚ್ಚು ಬದಲಾವಣೆ ಕಾಣಿಸದು. ಹಾಗಾಗಿ ಟ್ರೈ ಮಾಡಿ ನೋಡಿರಿ, ನಿಮ್ಮ ಕೂದಲು ಹೇಗೆ ಪ್ರತಿಕ್ರಿಯಿಸುತ್ತದೋ ನೋಡಿ. ಹಾಗೆಂದರೆ ಅಕ್ಕಿ ನೀರು ಒಂದು ಅಚ್ಚುಕಟ್ಟಾದ ಬ್ಯೂಟಿ ಪರಿಹಾರ, ಆದರೆ ನಿಖರ ಫಲಿತಾಂಶದ ಮೇಲೆ ತಾಳ್ಮೆ ಇರಬೇಕು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ. ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ಬರೆದಿ. ಮತ್ತಷ್ಟು ಇಂಥ ವಿಡಿಯೋಸ್ಗೆ ಚಾನೆಲ್ SUBSCRIBE ಮಾಡೋದನ್ನು ಮರೆಯಬೇಡಿ.